ಸೊ ನಾನು ಅವ್ರಿಗೆ ಕೇಳಿದೆ, ಈಗ ಮಂತ್ರಾಲಯದಲ್ಲಿರೋ ರಾಯರ ಬೃಂದಾವನನೇ ಶ್ರೇಷ್ಠ ಅಂತ ಹೇಳ್ತೀರಲ್ವ, ಈಗ ನಮ್ಮ ಊರುಗಳಲ್ಲಿ ಎಲ್ಲ ಕಡೆ ಇರುತ್ತೆ, ಎಲ್ಲ ಕಡೆ ಈಗ ಬೆಂಗ್ ಅವರು ಬೃಂದಾವನನ ಫಸ್ಟು ಬೃಂದಾವನ ಅಂದ್ರೆ ಏನು ಅಂತ ಗೊತ್ತೇನ ಮಾಡಿ, ಯಾಕೆ ಅಂದರೆ ಇದು ದೊಡ್ಡ ಮಿಸ್ಟೇಕ್ ಅಂತಾನೆ ಆಯಿತು ನನಗೆ. ಸೊ ಹಾಗಾಗಿ ಆದಷ್ಟು ಪ್ರತಿ ಗುರುವಾರ ನಾವು ಪೂಜೆ ಮಾಡುವಾಗ ಎಲ್ಲೋ ಮತ್ತು ಆರೆಂಜು, ಹಳದಿ ಮತ್ತು ಸೊ ನಿಮ್ಗೆ ಹತ್ರದಲ್ಲಿರೋ ಯಾವ್ದಾರ ಮಠಕ್ಕೆ ಹೋಗಿ ಕೇಳಿ ವಿಚಾರಿಸಿ ಆಮೇಲೆ ಪೂಜೆ ಮಾಡಿ. ಅಮೌಂಟ್ ಸೆಂಡ್ ಮಾಡ್ತೀನಿ, ನೀವು ನನಗೆ ಕಳಿಸಿ ಅಂತ ದಯವಿಟ್ಟು ಅಂಥ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ನೀವೇ ನಿಮ್ಮ ಕೈಯಾರೆ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಪ್ರತಿ ಗುರುವಾರ ನಮ್ಮನೇಲಿ ಸ್ವಲ್ಪ ರಾಯರಿಗೆ ಸ್ಪೆಷಲ್ ಪೂಜೆ ಅಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾ ಇರ್ತೀರಾ, ಪ್ರತಿ ವಾರನೂ ನೀವು ಕಳಸ ಎಲ್ಲ ತೆಗೆದು ಪೂಜೆ ಮಾಡ್ತೀರಾ ಅಂತ. ಸೊ ಪ್ರತಿ ವಾರ ಕಳಸ ಎಲ್ಲ ತೆಗೆದು ಪೂಜೆ ಮಾಡೋದಕ್ಕಾಗಲ್ಲ, ಯಾಕೆಂದರೆ ಜಾಸ್ತಿ ಎಲ್ಲ ಐಡಲ್ಸ್ಗಳೆಲ್ಲ ಇಟ್ಕೊಂಡಿದ್ದೀನಲ್ವ, ಎಲ್ಲದನ್ನು ತೆಗೆದು ನನಗೆ ಮಿನಿಮಮ್ ಅಂದರೂ ಒಂದು ಟೂ ತ್ರೀ ಅವರ್ಸ್ ಬೇಕು ದೇವ್ರ ಮನೆದೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡೋದಕ್ಕೆ. ಆದರೆ ಪ್ರತಿ ಗುರುವಾರ ರಾಯರ ವಿಗ್ರಹ ಎಲ್ಲ ತೊಳೆದು ಈ ಥರ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ರಾಯರ ವಿಗ್ರಹ, ಅದು ತಟ್ಟೆ, ಆಮೇಲೆ ದೀಪಗಳನ್ನ ತೊಳಿತೀನಿ. ರಾಯರಿಗೆ ಅಂತಲೇ ಆರತಿ ಮಾಡೋದಕ್ಕೆ ಒಂದು ತಟ್ಟೆ ಮತ್ತು ಎರಡು ತುಪ್ಪದ್ದು ಬತ್ತಿ ಹಾಕೋದಕ್ಕೆ ತುಪ್ಪದ್ದು, ಸೊ ಈ ಥರ ಬೆಳ್ಳಿ ದೀಪ ಇಟ್ಕೊಂಡಿದ್ದೀನಲ್ಲ, ಇದನ್ನು ಮಾತ್ರ ತೊಳಿತೀನಿ. ತೊಳೆದೆಲ್ಲ ರೆಡಿ ಮಾಡ್ಕೊಳ್ತೀನಿ. ಸೊ ನಾನು ಲಾಸ್ಟ್ ಲಾಗಲ್ಲೂ ಹೇಳಿದ್ದೆ, ರಾಯರಿಗೆ ಯಾವುದೇ ಕಾರಣಕ್ಕೂ ಅರಿಶಿನ ಕುಂಕುಮ ಇಡಬಾರ್ದಂತೆ ಅಂತ. ಸೊ ಏನಕ್ಕೆ ಅಂತಲೂ ಕೇಳ್ತಾ ಇದ್ರಿ. ರಾಯರು ಯತಿಗಳಾಗಿರೋದ್ರಿಂದ ಅರಿಶಿನ ಕುಂಕುಮ ಇಡಬಾರ್ದು, ಅವರಿಗೆ ಗಂಧದ ಲೇಪನವನ್ನು ಮಾಡಬೇಕು. ಗಂಧದ ಇಂದ ಮಾಡಿರೋ ಅಂಥ ಇದನ್ನ ಇಟ್ಟು ಹಣೆಗೆ ಮತ್ತು ಎಲ್ಲಿ ನಾವು ವಿಗ್ರಹಗಳಿಗೆ. ಆಮೇಲೆ ಇನ್ನೊಂದಷ್ಟು ಜನ ಕೇಳ್ತಾ ಇದ್ರಿ, ನಮ್ಮನೇಲಿ ವಿಗ್ರಹ ಎಲ್ಲ ಫೋಟೋಗೂ ಪೂಜೆ ಮಾಡ್ಬೋದಾ ಅಂತ. ಖಂಡಿತವಾಗ್ಲೂ ಮಾಡ್ಬೋದು, ವಿಗ್ರಹ ಇರಲೇಬೇಕು ಅಂತ ಏನಿಲ್ಲ. ಫೋಟೋ ಇಟ್ಕೊಂಡು ನಮ್ಮ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು, ನಾವು ವಿಗ್ರಹ ಇಡಲೇಬೇಕು ಅಂತ ಏನಿಲ್ಲ. ನಾನಿಲ್ಲಿ ಬಾಗಿಲಿಗೆ ಈ ಥರ ಹೂವಕ್ಕೆ ಸ್ವಲ್ಪ ಒಂದೇ ಒಂದು ಡಾಟ್ ಅಷ್ಟು ಕುಂಕುಮನ ಇಡ್ತಾ ಇದ್ದೀನಿ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇವತ್ತು ರಾಯರಿಗೆ ನಾನು ಅಭಿಷೇಕ ಮಾಡಿ ಎಲ್ಲ ಆಗಿ ಆಮೇಲೆ ಇವತ್ತು ನೈವೇದ್ಯಕ್ಕೆ ನಾನು ಹಾಲು ಮತ್ತು ಸಕ್ಕರೆನ ಇಟ್ಕೊಳ್ತಾ ಇದ್ದೀನಿ. ಪ್ರತಿ ವಾರ ಒಂದೊಂದು ಇಡ್ತೀನಿ, ಯಾವುದು ಇರುತ್ತೆ ಅದು. ತುಂಬ ಏನು ಇಲ್ಲವೇ ಇಲ್ಲ ಅಂದಾಗ ಡ್ರೈ ಫ್ರೂಟ್ಸು, ಹಾಲು ಸಕ್ಕರೆ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಇವತ್ತು ಬಾಳೆಹಣ್ಣು ತರೋದಕ್ಕೆಲ್ಲ ಆಗಲಿಲ್ಲ, ಬಾಳೆಹಣ್ಣಿನ ನೈವೇದ್ಯ ಮಾಡ್ತಾಯಿದ್ದೆ. ತುಪ್ಪದಾರತಿ ಅಂತೂ ಖಂಡಿತವಾಗ್ಲೂ ಮಾಡೇ ಮಾಡಬೇಕು, ಯಾಕೆಂದರೆ ಗಂಧದ ಕಡ್ಡಿಯನ್ನು ಹಚ್ಚಬಾರ್ದು ರಾಯರಿಗೆ. ಸೊ ಹಾಗಾಗಿ ತುಪ್ಪದ ಆರತಿ ಮಾಡಿ ಮಾಡ್ತೀನಿ. ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಖುಷಿ ಆಗತ್ತೆ. ಸೊ ಫೈನಲಿ ತುಪ್ಪದ ಆರತಿ ಮಾಡಿ ರಾಯರಿಗೆ ನಮಸ್ಕಾರ ಮಾಡಿ ಗುರುಭ್ಯೋ ನಮಃ ಅಂತ ಹೇಳಿದ್ರೆ ಅವತ್ತಿನ ದಿನ ಕಂಪ್ಲೀಟ್ ಆಗತ್ತೆ. ತುಂಬ ಖುಷಿಯಾಗತ್ತೆ, ಮನಸ್ಸಿಗೆ ಇಡೀ ದಿನ ಸಮಾಧಾನ ಆಗುತ್ತೆ. ಸೊ ಹಾಗಾಗಿ ಇವಾಗ ಆರತಿ ಮಾಡ್ತಾ ಇದ್ದೀನಿ. ಎಲ್ಲ ಪೂಜೆ ಎಲ್ಲ ಆದಮೇಲೆ ಎಲ್ಲ ದೇವ್ರಿಗೂ ಕಡ್ಡಿ ಹಚ್ಚಿ ಪೂಜೆ ಮಾಡಿ ರಾಯರಿಗೆ ಈ ಥರ ತುಪ್ಪದ ಆರತಿನ ಮಾಡ್ತೀನಿ.
ಈಗಷ್ಟೇ ಪೂಜೆ ಎಲ್ಲ ಮುಗೀತು. ಸೊ ಈಗ ಬೇಗ ಬೇಗ ಪೂಜೆ ಮಾಡಿ ಬೇಗ ಇವತ್ತೆಲ್ಲ ಕೆಲಸ ಮಾಡಿ ನಿಮ್ಮ ಜೊತೆ ಮಾತಾಡೋಣ ಅಂತ. ಸೊ ಬೇಗ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಇವತ್ತು ಗುರುವಾರ ಅಲ್ವಾ, ಸೊ ಹಾಗಾಗಿ ರಾಯರ ವಾರ ಆಗಿರೋದ್ರಿಂದ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಲಾಸ್ಟ್ ವೀಕು ನಾನು ರಾಯರದು ಒಂದು ಲಾಗ್ನ ಹಾಕಿದ್ನಲ್ವಾ, ಅದ್ರ ಬಗ್ಗೆ ಒಂದಷ್ಟು ಕ್ವಶನ್ಸ್ನ ಕೇಳ್ತಾ ಇದ್ದೀರಾ. ಸೊ ಫಸ್ಟಿಗೆ ಒಂದು ಸ್ವಲ್ಪ ಈ ಕಡೆ ಕೂತ್ಕೊಳ್ತೀನಿ, ಅದಕ್ಕೂ ಒಂದು ಕಮ್ ಕಮೆಂಟ್ ಹಾಕ್ತಾರೆ, ರಾ ದೇವ್ರಿಗೆ ಬೆನ್ನು ಹಾಕೊಂಡು ಕೂತ್ಕೊಂಡಿದ್ದೀರಾ ಅಂತ. ಅದಕ್ಕೆ ದೇವ್ರ ಮನೆ ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ. ಸೊ ನಿಮ್ಮ ಜೊತೆ ಮಾತಾಡೋಣ ಅಂತ. ಆ್ಯಕ್ಚುಲಿ ತುಂಬ ಜನ ಒಂದಷ್ಟು ಕ್ವಶನ್ಸ್ ಎಲ್ಲ ಕೇಳ್ತಾ ಇದ್ದೀರಾ, ಅವ್ರಿಗೆಲ್ಲ ರಿಪ್ಲೈನೂ ಮಾಡಿದ್ದೀನಿ. ಇನ್ನೊಂದಷ್ಟು ಜನ ಮತ್ತು ರಾಯರದು ಮಂತ್ರಾಕ್ಷತೆ ಬಗ್ಗೆ ಹಾಕಿದ್ನಲ್ವ, ಅದ್ರದ್ದು ಸರಿ ಬೆಸ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಆ್ಯಕ್ಚುಲಿ ನಾನು ರಿಪ್ಲೈ ಕೂಡ ಮಾಡಿದ್ದೀನಿ. ಇನ್ನೊಂದಷ್ಟು ಜನ ಕೇಳ್ತಾನೆ ಇದ್ದೀರಾ, ಸರಿ ಅಂದರೆ ನಾವು ಅಂದ್ಕೊಂಡಿರೋ ಕೆಲಸ ಸರಿಯಾಗಿ ಆಗತ್ತೆ ಅಂತ. ಸರಿ ಅಂದ ಅಂದರೆ ಎರಡು, ನಾಲ್ಕು, ಆರು, ಎಂಟು, ಹತ್ತು ಎಕ್ಸೆಟ್ರಾ, ಹನ್ನೆರಡು, ಹದಿನಾಲ್ಕು ಈ ಥರ ಹೋಗುತ್ತೆ. ಇದು ಸರಿಯ ಸಂಖ್ಯೆ ಅಂತ. ಬೆಸ ಅಂದರೆ ಒಂದು, ಮೂರು, ಐದು, ಏಳು, ಒಂಬತ್ತು ಈ ಥರ, ಹನ್ನೊಂದು, ಹದಿಮೂರು ಈ ಥರ ಇದು ಬೆಸ ಸಂಖ್ಯೆ. ನೀವೇನು ಅನ್ಕೊಳ್ತೀರೋ ನಾವು ಅನ್ಕೊಂಡಿರೋ ಕೆಲಸ ಆಗತ್ತೆ ಅನ್ನಂಗಿದ್ರೆ ಸರಿ ಬರಲಿ ಅಂತ. ನಾವು ಅನ್ಕೊಂಡಿರೋ ಕೆಲಸ ಆಗಲ್ಲ, ಇನ್ನೊಮ್ಮೆ ಪ್ರಯತ್ನ ಮಾಡಿ ಅಂತ ಇದ್ರೆ ಅದು ಬೆಸ ಅಂತ ತಿಳ್ಕೊಂಡು ಆ ಅಕ್ಷತನ ಎತ್ಕೊಳ್ಳಿ, ಎತ್ಕೊಂಡು ರಾಯರ ಹತ್ರನೇ ಕೌಂಟ್ ಮಾಡಿ. ಸೊ ಆಗ ನಿಮಗೆ ಗೊತ್ತಾಗತ್ತೆ ಇದು ನಾವು ಅನ್ಕೊಂಡಿರೋ ಕೆಲಸ ಆಗತ್ತಾ ಇಲ್ವಾ ಅಂತ. ನೆಕ್ಸ್ಟ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನನ್ಗೆ ಯಾರೋ ಒಬ್ರು ಸಿಸ್ಟರ್ ಮೆಸೇಜ್ ಮಾಡಿದ್ರು, ನಮ್ಮನೇಲಿ ರಾಯರದು ಫೋಟೋ ಮಾತ್ರ ಇದೆ, ಐಡಲ್ ಇಲ್ಲ, ಸೊ ಏನು ಮಾಡೋದು ಅಂತ. ಐಡಲ್ಲೇ ಇಟ್ಟು ಪೂಜೆ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ನಮ್ಮ ಭಕ್ತಿ, ನಾವು ರಾಯರಿಗೆ ಫೋಟೋಗೆನೆ ತುಳಸಿ ಹಾರ ಹಾಕಿ ಎರಡು ತುಪ್ಪದ ದೀಪ ಹಚ್ಚಿ ಗುರುಭ್ಯೋ ನಮಃ ಅಂತ ಹೇಳಿದ್ರೆ ಸಾಕು, ರಾಯರು ಅದನ್ನು ಕೂಡ ಒಪ್ಕೊಳ್ತಾರೆ. ನಾ ಆ್ಯಕ್ಚುಲಿ ಐಡಲ್ ಇಟ್ಟು ಪೂಜೆ ಮಾಡೋ, ನಿಮ್ಮ ಮನೇಲಿ ನಿಮ್ಮ ಭಕ್ತಿ ನಿಮ್ಮ ಶ್ರದ್ಧೆ ಇಟ್ಕೊಂಡು ಪೂಜೆ ಮಾಡಂಗಿದ್ರು ಮಾಡ್ಬೋದು. ಆಮೇಲೆ ಇನ್ನೊಬ್ರು ನನಗೆ ಕೇಳಿದಿರಾ, ನೀವೇ ನನಗೆ ಐಡಲ್ನ ತೆಗೆದು ಕಳ್ಸೋಕ್ಕಾಗತ್ತಾ, ಕೋ ನಾನು ನಿಮ್ಮ ವಾಟ್ಸಪ್ ನಂಬರ್ ಕೊಡಿ ನಿಮ್ಮದು, ನಾನು ನಿಮಗೆ ಅಮೌಂಟ್ ಸೆಂಡ್ ಮಾಡ್ತೀನಿ, ನೀವು ನನಗೆ ಕಳಿಸಿ ಅಂತ. ದಯವಿಟ್ಟು ಅಂಥ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ನೀವೇ ನಿಮ್ಮ ಕೈಯಾರೆ ಐಡಲ್ನ ತಗೊಳ್ಳಿ. ಸೊ ಆನ್ಲೈನಲ್ಲಿ ಮಾತ್ರ ತಗೊಳ್ಬೇಡಿ, ಯಾವ್ದಾರ ದೇವಸ್ಥಾನಗಳಲ್ಲಿ. ಸೊ ದೇವಸ್ಥಾನದಲ್ಲಿ ಆಲ್ಮೋಸ್ಟು ಎಲ್ಲ ಕಡೆ ಸಿಗತ್ತೆ ರಾಯರದು ಒಂದು ಪುಟ್ಟದು ಒಂದು ಮುಷ್ಟಿ ಒಳಗಿರಲಿ. ನೀವು ಯಾವುದೇ ವಿಗ್ರಹ ತಗೊಂಡ್ರು ಒಂದು ಮುಷ್ಟಿ ಒಳಗಿರೋ ಅಂಥ ವಿಗ್ರಹನ ತಗೊಂಡು ಪೂಜೆ ಮಾಡಿ. ಯಾಕೆ ಅಂದರೆ ಒಂದು ಮುಷ್ಟಿ ಒಳಗಡೆ ಇದ್ದರೆ ನಾವು ಅದಕ್ಕೆ ಅಭಿಷೇಕ ಮಾಡೋ ಇದಿರೋದಿಲ್ಲ, ಪ್ರತಿದಿನ ಅಭಿಷೇಕ ಮಾಡೋ ಹಂಗಿರಲ್ಲ. ಒಂದು ಮುಷ್ಟಿಗಿನ್ನ ಜಾಸ್ತಿ ಇದ್ದಾಗ ನಾವು ಪ್ರತಿದಿನ ಅಭಿಷೇಕ ಮಾಡಬೇಕು, ನೈವೇದ್ಯಕ್ಕೆ ಇಡಬೇಕು, ಪ್ರತಿದಿನ ಪೂಜೆ ಮಾಡಬೇಕು, ತುಂಬ ಮಡಿಯಿಂದ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಒಂದು ಮುಷ್ಟಿಗಿಂತ ಜಾಸ್ತಿ ಇರೋದನ್ನ ಪರ್ಚೇಸ್ ಮಾಡೋಕೆ ಹೋಗ್ಬೇಡಿ. ನೀವು ಎಲ್ಲೇ ತೊಗೊಂಡ್ರು ಒಂದು ಮುಷ್ಟಿ ಒಳಗಡೆ ಇರೋ ಅಂಥ ಯಾವುದೇ ವಿಗ್ರಹ ಆಗಿರ್ಬೋದು, ಅದು ರಾಯರದಾಗಿರ್ಬೋದು, ಗಣೇಶಂದಾಗಿರ್ಬೋದು, ಲಕ್ಷ್ಮೀದಾಗಿರ್ಬೋದು, ಸರಸ್ವತಿದು ಯಾವುದೇ ಆಗಿರ್ಬೋದು. ಮತ್ತು ನಮ್ಮನೇಲಿ ಕಾಲಭೈರವೇಶ್ವರ ಸ್ವಾಮಿನೂ ಇದೆ, ಅದು ಅಷ್ಟೇ ಒಂದು ಮುಷ್ಟಿ ಒಳಗಡೆನೆ ಇಟ್ಕೊಂಡಿರೋ ಅಂಥದ್ದು. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ, ನಾನು ತೆಗೆದು ನಿಮಗೆ ಪೋಸ್ಟ್ ಎಲ್ಲ ಮಾಡೋದಕ್ಕಾಗಲ್ಲ. ನೀವು ನಿಮ್ಮ ಕೈಯಾರೆ ತಗೊಂಡ್ರೇ ಅದು ನಿಮಗೆ ಸಲ್ಲತ್ತೆ. ಸೊ ತಗೊಂಡು ಪೂಜೆ ಮಾಡಿ, ಒಳ್ಳೇದಾಗಲಿ ಸಿಸ್ಟರ್. ಸೊ ಇವತ್ತಿನ ತಮ್ಮನೇಲೋಡೆ ನಿಮಗೆ ಗೊತ್ತಾಗಿರತ್ತೆ, ಜಾಸ್ತಿ ಇನ್ನೂ ಟೈಮ್ ಮಾಡೋದು ಬೇಡ. ಬೃಂದಾವನ. ಸೊ ಮೊದಲಿಗೆ ನಾವು ಬೃಂದಾವನ ಅಂದ್ರೆ ಏನು ಅಂತ ತಿಳ್ಕೊಳ್ಬೇಕು. ಸೊ ಬೃಂದಾವನ ಅಂದ್ರೆ ಏನು ಅಂತ ನಾನು ಫಸ್ಟು ತಿಳ್ಕೊಂಡು ಆಮೇಲೆನೆ ಇದು ನಾವೇನು ನಾನು ತಪ್ಪು ಮಾಡಿದೆ ಅಂತ ನೀವು ತಪ್ಪು ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂದರೆ ಇದು ದೊಡ್ಡ ಮಿಸ್ಟೇಕ್ ಅಂತಲೇ ಆಯಿತು ನನಗೆ. ಸೊ ಹಾಗಾಗಿ ಮಿಸ್ಟೇಕ್ ಅನ್ನೋದಕ್ಕಿಂತ ಗೊತ್ತಿಲ್ಲ, ರಾಯರು ಆ ಕೃಪೆನೋ ಏನೋ ನಮ್ಮನೆಗೆ ಬರಬೇಕು ಅಂತ ಇತ್ತು, ಬಂದಿದ್ದಾಯಿತು. ಆ್ಯಕ್ಚುಲಿ ನನ್ನ ಲಾಸ್ಟ್ ಲಾಗ್ನ ಯಾರಾದರೂ ಮಂತ್ರಾಲಯದ ಲಾಗ್ ನೋಡಿದರೆ ಗೊತ್ತಾಗತ್ತೆ, ನನ್ನ ಮಗ ನನಗೆ ಏನಾದರೂ ಗಿಫ್ಟ್ ಕೊಡಿಸ್ತೀನಿ ದೇವಸ್ಥಾನದಲ್ಲಿ ಅಂತ ಸೊ ಅಂದಿದ್ದು. ಅವನು ಅವನು ಕಲೆಕ್ಟ್ ಮಾಡಿರೋ ಒಂದಷ್ಟು ದುಡ್ಡಲ್ಲಿ, ಇವಾಗ ಯಾರಾದರೂ ಕೊಟ್ಟಿರ್ತಾರೆ, ಅಜ್ಜಿ ತಾತ ಅಮ್ಮ ಎಲ್ಲರೂ ಬಂದಾಗ ಕೊಡ್ತಾರಲ್ವ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ತಾನೆ. ಅದರಲ್ಲಿ ಅಮ್ಮ ನಿಮಗೇನಾದರೂ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದ. ಸರಿ, ನಾನು ಮಂತ್ರಾಲಯಕ್ಕೆ ಹೋದಾಗ ನಂಗೆ ತುಂಬ ದಿನದಿಂದ ಆಸೆ ಇತ್ತು, ನನಗೂ ಒಂದು ಬೃಂದಾವನ ತಗೊಂಡೋಗಿ ನಮ್ಮ ಮನೇಲಿ ಇಟ್ಟು ರಾಯರದು ಪೂಜೆ ಮಾಡಬೇಕು ಅಂತ ಸಖತ್ತು ಇಷ್ಟ ಇತ್ತು. ಸೊ ಹಾಗಾಗಿ ನಾನು ಆಯಿತು ಕೊಡಿಸು ಅಂತ ಅವನಿಗೆ ಅವನ ಹತ್ರ ರಾಯರದು ಒಂದು ಬೃಂದಾವನನು ಕೂಡ ತಗೊಂಡಿದ್ದೀನಿ, ತೋರಿಸ್ತೀನಿ. ಇನ್ನು ಪ್ಯಾಕಿಂಗ್ ಕೂಡ ಬಿಚ್ಚಿಲ್ಲ ನಾನು. ಇದೇ ಬೃಂದಾವನ ನಾನು ತಗೊಂಡು ಬಂದಿದ್ದು. ಇದು ಕಪ್ಪು ಶಿಲೆನಲ್ಲಿ ಮಾಡಿರೋ ಅಂಥದ್ದು, ಪ್ಲಾಸ್ಟಿಕ್ ಏನಲ್ಲ, ಯಾವುದೋ ಶಿಲೆ ಅಂತ, ತುಂಬ ವೆಯ್ಟ್ ಕೂಡ ಇದೆ. ಇದನ್ನ ನಾನು ತುಂಬ ದೊಡ್ಡದು ಬೇಡ ಅಂತ ಇದನ್ನು ಅಷ್ಟೇ ಈ ಥರ ತಗೊಂಡೆ. ಇದನ್ನ ತಂದಿದ್ದಾದಮೇಲೆ ಸೊ ನನಗೆ ಗೊತ್ತಿಲ್ಲ ಯಾಕೆ ಅನ್ನಿಸ್ತು ಅಂತ ಗೊತ್ತಿಲ್ಲ, ಮಠಕ್ಕೆ ಹೋಗಿ ಕೇಳ್ಕೊಂಬರೋಣ ಅಂತ ಇಲ್ಲೇ ರಾಯರ ಮಠಕ್ಕೆ ಹೋಗಿ ಕೇಳಿದೆ. ಈ ಥರ ರಾಯರ ಬೃಂದಾವನನ ತಗೊಂಡು ಬಂದಿದ್ದೀನಿ, ಇಟ್ಟು ಪೂಜೆ ಮಾಡ್ಬೋದಾ? ನನಗೆ ಅಲ್ಲಿ ತಗೊಳ್ಳುವಾಗ ಕೇಳಬೇಕು ಅಂತ ನನಗೆ ಗೊತ್ತಾಗಲಿಲ್ಲ, ಇಲ್ಲಿ ತೊಗೊಂಡು ಬಂದಿದ್ದೀನಿ. ಅಲ್ಲಿ ಅಂಗಡಿಯವ್ರನ್ನ ಕೇಳಿದೆ, ಇದನ್ನು ಮನೇಲಿ ಇಟ್ಟು ಪೂಜೆ ಮಾಡ್ಬೋದು ಅಂತ. ಅವರು ಅವ್ರಿಗೆ ಇದಾಗಬೇಕಲ್ವಾ, ಅವ್ರಿಗೂ ಬಿಸ್ನೆಸ್ ಆಗಬೇಕಲ್ವಾ, ಹ್ಞೂ ತಗೊಳ್ಬೋದು, ಎಲ್ಲರೂ ತೊಗೊಂಡೋಗ್ತಾರೆ, ತಗೊಳ್ಳಿ ಮೇಡಮ್ ಅಂದರು. ಸರಿ ಆಯಿತು ಅಂತ ನಾನು ತೊಗೊಂಡು ಬಂದೆ. ಆಮೇಲೆ ತಗೊಂಡು ಬಂದಿದ್ದಾದಮೇಲೆ ಸೊ ಮಠಕ್ಕೆ ಹೋಗಿ ಕೇಳಿದೆ ಅವರಿಗೆ, ಈ ಥರ ತೊಗೊಂಡು ಬಂದ್ಬಿಟ್ಟಿದ್ದೀನಿ ಮಠದಿಂದ, ಪೂಜೆ ಮಾಡ್ಬೋದಾ ಅಂತ. ಅವರು ಬೃಂದಾವನನ ಫಸ್ಟು ಬೃಂದಾವನ ಅಂದ್ರೆ ಏನು ಅಂತ ಗೊತ್ತೇನಮ್ಮ ನಿನಗೆ ಅಂದರು. ನಂಗೊಂಥರ ಶಾಕ್ ಆಯಿತು, ಹೌದಾ ಬೃಂದ ಬೃಂದಾವನ ಇದೆಯಲ್ಲ ಚಿಕ್ಕ ಚಿಕ್ಕದು ಅಂಗಡಿನಲ್ಲಿ ಸಿಗತ್ತಲ್ಲ ಅದು ಅಂತ ಅಂದೆ ನಾನು ಅವರಿಗೆ. ಅದಕ್ಕೆ ಅವರು ಫಸ್ಟು ಬೃಂದಾವನ ಅಂದ್ರೆ ಏನು ಅಂತ ಫಸ್ಟು ತಿಳ್ಕೊಳ್ಳಿ ಜನಗಳು, ಎಲ್ಲರೂ ಇಟ್ಟು ಪೂಜೆ ಮಾಡೋದಲ್ಲ ಬೃಂದಾವನನ. ಬೃಂದಾವನ ಅಂದರೆ ರಾಯರು ಜೀವಂತವಾಗಿ ಐಕ್ಯವಾಗಿರುವಂಥ ಸ್ಥಳ ಅದು ಮಂತ್ರಾಲಯ. ತುಂಬ ಶ್ರೇಷ್ಠವಾಗಿರುವಂಥ ಸ್ಥಳ ಮಂತ್ರಾಲಯ. ಮಂತ್ರಾಲಯದಲ್ಲಿರೋದೇ ಅತಿ ಶ್ರೇಷ್ಠವಾಗಿರುವಂಥ ಬೃಂದಾವನ. ಸೊ ಹಾಗಾಗಿ ಅದನ್ನ ಬೃಂದಾವನ ಅಂತ ನಾವು ಕರಿತೀವಿ. ಅವರು ಜೀವಂತವಾಗಿ ಐಕ್ಯವಾಗಿರೋ ಸ್ಥಳ ಅದು. ಅದನ್ನ ನಾವು ಹೋಗಿ ಮಂತ್ರಾಲಯಕ್ಕೆ ಹೋಗಿ ಕಣ್ ತುಂಬಿಕೊಂಡು ಅದ್ರ ದರ್ಶನ ಮಾಡಿ ದೇವ್ರೇ ರಾಯರೇ ಒಳ್ಳೇದ್ ಮಾಡಪ್ಪ ಅಂತ ಕೇಳ್ಕೊಂಬರ್ಬೇಕು ಹೊರತು ಅದನ್ನ ನಿಮ್ಮನೆಗೆ ತಂದಿಟ್ಕೊಂಡು ನೀವು ಪೂಜೆ ಮಾಡೋಕ್ಕಾಗಲ್ಲ, ತಂದು ಮಾಡಬಾರ್ದು. ಎಷ್ಟೊಂದು ಜನ ಇದೇ ಪ್ರಶ್ನೆ ಕೇಳ್ತಾರೆ, ಗೊತ್ತಿಲ್ದೇನೆ ತಂದು ಪೂಜೆನೂ ಕೂಡ ಮಾಡ್ತಾ ಇರ್ತಾರೆ. ಅದು ತಪ್ಪು ನಾವು ಮಾಡೋ ಅಂಥದ್ದು, ಅದನ್ನ ಮಾಡಬಾರ್ದು. ಸೊ ಹಾಗಾಗಿ ಅದನ್ನ ತಂದ್ಬಿಟ್ಟಿದೀನಿ, ಈಗ ಆ್ಯಕ್ಚುಲಿ ತಗೊಂಡು ಬಂದ್ಬಿಟ್ಟಿದ್ದೀನಿ ಗುರುಗಳೇ, ಏನು ಮಾಡಲಿ ಅಂತ ಕೇಳಿದೆ. ಸೊ ತಗೊಂಡು ಬಂದಿದ್ರೆ ಏನು ಮಾಡೋಕ್ಕಾಗಲ್ಲ. ಇವಾಗ ಹಂಗಂತ ನೀರಿಗೆಲ್ಲ ಬಿಡೋದು, ಯಾವುದೋ ಮರದ ಕೆಳಗಿಡೋದು ಅದನ್ನೆಲ್ಲ ಮಾಡಬೇಡಿ. ನಿಮ್ಮ ಮನೇಲಿ ಎಲ್ಲಾದರೂ ಒಂದು ಕಡೆ ಧೂಳು ಬೀಳದೆ ಇರೋದು, ಸೊ ಗಲೀಜು ಎಲ್ಲೂ ಧೂಳು ಆಗದೆ ಇರೋ ಥರ ಒಂದು ಎಲ್ಲಾದರೂ ನಿಮ್ಮ ಕಣ್ಣಿಗೆ ಕಾಣೋ ಥರ ಅದನ್ನು ಇಟ್ಕೊಂಡಿರಿ. ನೀವು ಯಾವ ಥರ ರಾಯರಿಗೆ ನಮಸ್ಕಾರ ಮಾಡ್ತೀರೋ ಆಗ ದೂರದಿಂದನೇ ನಮಸ್ಕಾರ ಮಾಡ್ಕೊಳ್ಳಿ. ಎಲ್ಲರೂ ನೀವು ಒಳ್ಳೆ ಕೆಲ್ಸಕ್ಕೆ ಹೋಗುವಾಗ ಏನಾದ್ರು ಒಂದು ಮಾಡ್ತಾ ಇರುವಾಗ ನೀವು ಕೇಳ್ಕೊಳ್ತೀರಲ್ವ, ದೇವ್ರದಿಂದನೇ ಕೈ ಮುಗಿದು ಕೇಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಪೂಜೆ ಎಲ್ಲ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ಸೊ ನಂಗಂತೂ ಸಖತ್ತು ಒಂಥರ ಒಂದು ಕ್ಷಣ ಅಲ್ಲಿ ಏನಾಯಿತು ಅಂತ ಗೊತ್ತಿಲ್ಲ, ಸಖತ್ತು ಅಯ್ಯೋ ತಂದ್ಬಿಟ್ನಾ, ಏನು ತಪ್ಪಾಗುತ್ತೋ ಏನೋ ಏನೋ ಅಂತ ಭಯ ಭಯ ಥರ ಆಗ್ತಾಯಿತ್ತು. ಬಟ್ ಅವ್ರ ಮಾತುಗಳೆಲ್ಲ ಕೇಳಿದ್ಮೇಲೆ ಓಕೆ, ಗೊತ್ತಿಲ್ಲದೆ ಆಗಿರೋ ತಪ್ಪಲ್ವಾ, ಆ್ಯಕ್ಚುಲಿ ತೊಗೊಂಡು ಬಂದ್ಬಿಟ್ಟಿದ್ದೀನಿ. ಇವಾಗ ತಗೊಂಡು ಬಂದಾದ್ಮೇಲೆ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ, ತಂದಿರೋದು ಒಳ್ಳೇದು ಅಂದ್ಕೊಳ್ಳಿ. ನಿಮ್ಮ ಮನೆಗೆ ರಾಯರೇನೆ ಆ ಥರ ತರಿಸಿದಾರೋ ಏನೋ ಗೊತ್ತಿಲ್ಲ, ಅದು ನಿಮ್ಮ ನಿನ್ನ ಮಗ ಬೇರೆ ಕೊಟ್ಟಿರೋದು ಅಂತ ಹೇಳ್ತಿದ್ಯಲ್ಲಮ್ಮ. ಸೊ ಈ ಥರ ಮನೇಲಿ ಇಡಿ, ಅಂದರೆ ಪೂಜೆ ಮಾಡಬೇಡಿ, ದೇವ್ರ ಮನೇಲೆಲ್ಲ ಇಡಬೇಡಿ, ಮಾಮೂಲಿ ಶೋಕೇಸಲ್ಲಿ ಎಲ್ಲಾದರೂ ಟಿ ವಿ ಸ್ಟ್ಯಾಂಡ್ ಹತ್ರ ಇಟ್ಬಿಟ್ಟು ಧೂಳೆಲ್ಲ ಬೀಳ್ದಂಗೆ ನೋಡ್ಕೊಳ್ಳಿ ಅಂದರು. ಸೊ ಹಾಗಾಗಿ ನಾನು ಇದನ್ನು ಕವರ್ ಕೂಡ ಬಿಚ್ಚದೇನೆ ಹಾಗೆ ಇಟ್ಟಿದ್ದೀನಿ. ಇದನ್ನು ಎಲ್ಲೂ ನೀರಿಗೆಲ್ಲ ಏನು ಬಿಡೋಕ್ಕೆ ಹೋಗ್ಬಾರ್ದಂತೆ, ತಂದಾದಮೇಲೆ ಮನೇಲೇ ಇಟ್ಟು ದೂರದಿಂದಲೇ ನಮಸ್ಕಾರ ಮಾಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇದನ್ನು ನಾನು ನಮ್ಮನೆ ಶೋಕೇಸಲ್ಲಿ ಇಡೋಣ ಟಿ ವಿ ಸ್ಟ್ಯಾಂಡ್ ಹತ್ರ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ವಿಡಿಯೋ ಮಾಡಿದೆ ಅಂದರೆ, ನಂತರನೇ ಎಷ್ಟೊಂದು ಜನ ರಾಯರ್ದು ಬೃಂದಾವನ ತಗೋಬೇಕು ಅಂತಿರ್ತೀವಿ, ತೊಗೊಂಡು ಬಂದು ಆಲ್ರೆಡಿ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಇರ್ತೀವಿ, ನಮಗೆ ಗೊತ್ತಿಲ್ಲದೇ ಎಷ್ಟೊಂದು ಮಿಸ್ಟೇಕ್ಸ್ಗಳನ್ನ ಮಾಡ್ತಾ ಇರ್ತೀವಲ್ವ. ದಯವಿಟ್ಟು ಅಂಥ ಮಿಸ್ಟೇಕ್ಸ್ ಯಾರೂ ಮಾಡಬೇಡಿ. ರಾಯರ ಬೃಂದಾವನವನ್ನು ದೂರದಿಂದನೇ ನೋಡಿ ನಾವು ನಮಸ್ಕಾರ ಮಾಡಿಕೊಂಡು ಕಣ್ ತುಂಬ್ಕೊಳ್ಬೇಕು ಹೊರತು ರಾಯರದು ಬೃಂದಾವನ ತಗೊಬಂದು ಮನೇಲಿಟ್ಟು ಪೂಜೆ. ಸೊ ನಾನು ಅವ್ರಿಗೆ ಕೇಳಿದೆ, ಈಗ ಮಂತ್ರಾಲಯದಲ್ಲಿರೋ ರಾಯರ ಬೃಂದಾವನನೇ ಶ್ರೇಷ್ಠ ಅಂತ ಹೇಳ್ತೀರಲ್ವ, ಈಗ ನಮ್ಮೂರುಗಳಲ್ಲಿ ಎಲ್ಲ ಕಡೆ ಇರುತ್ತೆ, ಎಲ್ಲ ಕಡೆ ಈಗ ಬೆಂಗಳೂರಲ್ಲಿ ಸುಮಾರು ಮಠಗಳಿದೆ, ಅಲ್ಲಿ ಎಲ್ಲ ಕಡೆ ಇರುತ್ತಲ್ವಾ, ಅಲ್ಲೆಲ್ಲ ಪೂಜೆ ಮಾಡ್ತಾರಲ್ಲ ಗುರುಗಳೇ ಅಂತ ಕೇಳಿದೆ ಅವರಿಗೆ. ಅವ್ರು ಹೇಳಿದ್ರು, ಎಲ್ಲೇ ಒಂದ್ ಕಡೆ ಬೃಂದಾವನವನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂದ್ರೆ ಮಂತ್ರಾಲಯದಿಂದಲೇ ಶ್ರೀಗಳನ್ನ ಕರೆಸ್ತೀವಿ, ಅವರ ಅಪ್ಪಣೆ ತಗೊಂಡು ಅವ್ರನ್ನ ಕರೆಸಿ ಅಲ್ಲಿನ ಮೃತ್ತಿಕೆಯನ್ನ ತಗೊಂಡು ಬಂದು ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅವ್ರ ಅಪ್ಪಣೆ ಇದ್ರೆ ಮಾತ್ರ ಇಲ್ಲಿ ಬೃಂದಾವನವನ್ನ ಮಾಡೋಕ್ಕಾಗೋದು. ಬೃಂದಾವನ ಇಲ್ಲಿ ಯಾಕೆ ಮಾಡ್ತೀವಿ ಅಂದ್ರೆ, ಈಗ ತುಂಬಾ ಜನ ರಾಯರ ಭಕ್ತರು ಇರ್ತಾರೆ, ಯಾವಾಗ್ಲೂ ಸಡನ್ ಆಗಿ ರಾಯರ ಮಠಕ್ಕೆ ದೇ ಇದಕ್ಕೆ ಮಂತ್ರಾಲಯಕ್ಕೆಲ್ಲ ಹೋಗೋಕ್ಕಾಗಲ್ಲ, ತುಂಬ ದೂರ ಇರುತ್ತಲ್ವ. ಸೊ ಹಾಗಾಗಿ ಅವರ ಪ್ರತಿರೂಪವಾಗಿ ಇಲ್ಲಿ ಪೂಜೆ ಮಾಡ್ತೀವಿ ಅಷ್ಟೇ. ಅವರ ಪ್ರಾಣಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಅದರದೇ ಆದ ಒಂದಷ್ಟು ಸಿದ್ಧಾಂತಗಳಿರುತ್ತೆ, ಅದರದೇ ಆದ ಪೂಜೆ ಅಷ್ಟೋತ್ತರಗಳು, ಸೊ ಅದ್ರದ್ದೆಲ್ಲ ಮಾಡಿ ನಾವು ಇಲ್ಲಿ ಮಾಡ್ತೀವಿ. ನಾವು ಮಾಡೋ ಥರ ನೀವು ಮನೆಯಲ್ಲಿ ಮಾಡೋಕ್ಕಾಗುತ್ತಾ? ಫೋಟೋ ಇಟ್ಕೊಂಡು ಪೂಜೆ ಮಾಡಿ, ಇಲ್ಲ ಚಿಕ್ಕದು ಐಡಲ್ ನಿಮಗೆ ಸಾಧ್ಯವಾದರೆ ಐಡಲ್ ಇಟ್ಕೊಂಡು ಪೂಜೆ ಮಾಡಿ, ಅದಕ್ಕೇ ತುಪ್ಪದ ಆರತಿ ಮಾಡಿ, ಸೊ ತುಳಸಿ ದಳ ಇಟ್ಟು ಅಕ್ಷತೆ ಇಡಿ ಅಂತ ಒಂದಷ್ಟು ಎಲ್ಲ ನನಗೆ ಹೇಳಿದ್ರು. ಸೊ ಹಾಗಾಗಿ ನಾನು ಇದೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತಲೇ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ನನ್ನ ಥರನೇ ಯಾರಾದರೂ ನೀವು ಬೃಂದಾವನ ತಗೋಬೇಕು ಅಂತಿದ್ರೆ ದಯವಿಟ್ಟು ತಗೊಳ್ಳೋದಕ್ಕೆ ಹೋಗ್ಬೇಡಿ. ತಗೊಳಕ್ಕೆ ಮುಂಚೆ ಯೋಚನೆ ಮಾಡಿ. ನಾನು ಇಲ್ಲಿ ನೀವು ಯಾರಾದರೂ ಗುರುಗಳನ್ನ ಕೇಳಿ, ನನ್ನ ಮಾತೇ ಫೈನಲ್ ಅಲ್ಲ, ನಾನು ಇದನ್ನು ಕಂಪ್ಲೀಟಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮಾತನ್ನೇ ಫೈನಲ್ ಅಂತ ತಿಳ್ಕೊಬೇಡಿ. ನಿಮ್ಗೆ ಬೇಕಂದರೆ ಯಾರಾದರೂ ಮಠದಲ್ಲಿ ಇರ್ತಾರಲ್ಲ ಗುರುಗಳನ್ನ ಹೋಗಿ ಕೇಳಿ ನೀವು, ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ. ಓಕೆ, ಆ ಗುರುಗಳೇನಾದರೂ ಮಾಡ್ಬೋದು ಮನೇಲಿ ಇಟ್ಟು ಅಂದರೆ ದಯವಿಟ್ಟು ಮಾಡಿ, ನಂದೇನು ಅಭ್ಯಂತರ ಇಲ್ಲ. ಸೊ <clears throat> ಕೆಲವೊಬ್ಬರು ತಂದಾದ್ಮೇಲೆ ಪಶ್ಚಾತ್ತಾಪ ಪಡೋದಕ್ಕಿಂತ ಏನಾದರೂ ಕೆಲವೊಂದು ತಪ್ಪುಗಳನ್ನ ಮಾಡಿ ಅಯ್ಯೋ ಈ ಥರ ಆಯ್ತಾ ಅಂತ ಒಂದಷ್ಟು ಗೊಂದಲಗಳಿಗೆ ಸಿಗಾಕೊಳ್ಳೋದಕ್ಕಿಂತ ಫೋಟೋ ಇರುತ್ತೆ, ಐಡಲ್ ಇರುತ್ತೆ, ಅದನ್ನೇ ಇಟ್ಟು ಪೂಜೆ ಮಾಡಿ ನಮಸ್ಕಾರ ಮಾಡಿದ್ರೆ ಸಾಕು ಅಂತ ಯಾಕೋ ಗೊತ್ತಿಲ್ಲ ನನ್ಗೆ ಹೇಳ್ಬೇಕು ಹೇಳ್ಬೇಕು ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಮೊನ್ನೆ ನನ್ಗೆ ಯಾರೋ ಒಬ್ರು ಮೆಸೇಜ್ ಹಾಕಿದ್ರು, ಒಂದು ಹುಲ್ಕಡ್ಡಿ ಅಲ್ಗಾಡಬೇಕು ಅಂದ್ರೂ ರಾಯರ ಆಶೀರ್ವಾದ ಬೇಕು, ರಾಯರ ದಯೆ ಇರಬೇಕು ಅಂತ ನಾನು ಹೇಳಿದ್ದೆ ವಿಡಿಯೋ ಮಧ್ಯದಲ್ಲಿ. ಸೊ ಅವರು ಹಾಕಿದ್ರು, ಹುಲ್ಕಡ್ಡಿ ಅಲ್ಲಾಡೋದಕ್ಕೆ ರಾಯರ ಅವಶ್ಯಕತೆ ಇಲ್ಲ, ಗಾಳಿ ಇದ್ರೆ ಸಾಕು ಅಂತ ಹಾಕಿದ್ರಿ. ಸೊ ನಿಮಗೆ ಹಂಗೆ ಅನ್ಸಿರ್ಬೋದೇನೋ ಗಾಳಿ ಇದ್ರೆ ಸಾಕು ಅಂತ. ಆದರೆ ನಾವು ರಾಯರನ್ನ ನಂಬೋ ಪ್ರತಿಯೊಬ್ಬರು ಭಕ್ತರು ರಾಯರ ಆಶೀರ್ವಾದದಿಂದನೇ ಈ ಥರ ಆಗ್ತಾ ಇದೆಯೇನೋ, ರಾಯರ ರಾಯರ ಅದರಲ್ಲೂ ಇದ್ದಾರೆ ಅಂತ ನಾವು ನಂಬ್ತೀವಿ. ದೇವರು ಎಲ್ಲ ದೇವರುಗಳನ್ನು ಇದ್ದಾರೆ ಅಂತ ನಾವು ನಂಬ್ತೀವಿ. ನಿಮ್ಮ ನಿಮ್ಮ ನಂಬಿಕೆಗೆ ಬಿಟ್ಟಿದ್ದು. ಸೊ ಬ್ಯಾಡ್ ಅದರಲ್ಲೂ ದೇವ್ರದ್ದು ಏನಾರು ಮಾಡಿದ್ರೆ ಅದರಲ್ಲೂ ಬ್ಯಾಡ್ ಕಾಮೆಂಟ್ ಹುಡುಕ್ತಿರಲ್ಲ, ಸೊ ಗೊತ್ತಿಲ್ಲ ಯಾಕೆ ಮಾಡ್ತಾರೆ ಅಂತ. ಓಕೆ, ಅವ್ರಿಗೆ ಅದರಲ್ಲೇ ಖುಷಿ ಸಿಗೋಂಗಿದ್ರೆ ರಾಯರ ಅವ್ರಿಗೂ ಒಳ್ಳೇದು ಮಾಡಲಿ. ಸೊ ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಕುಂಕುಮ ಇಡಬಾರ್ದು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅರ್ಶಿನ ಕುಂಕುಮ ಇಡಬಾರ್ದು. ನನಗೆ ಗೊತ್ತಿಲ್ಲದೇ ಫಸ್ಟ್ ಫಸ್ಟ್ ಎಲ್ಲ ನಾನು ಮಾಡ್ತಾಯಿದ್ದೆ. ತುಂಬ ವಿಷಯಗಳನ್ನ ಗುರುಗಳನ್ನ ಕೇಳ್ತಾ ಇರ್ತೀವಿ, ಮಠಕ್ಕೆಲ್ಲ ಹೋದಾಗ ವಿಚಾರಿಸ್ತೀವಲ್ವ, ಅವ್ರು ಹೇಳಿರೋದನ್ನ ಒಂದಷ್ಟು ಫಾಲೋ ಮಾಡ್ತೀವಿ. ಸೊ ಹಾಗಾಗಿ ಗಂಧ ಇಡಿ, ಗಂಧದ ಕಡ್ಡಿನ ಹಚ್ಬಾರ್ದು ಅಂತ ಎಲ್ಲ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಅದಕ್ಕೆ ಸೊ ನನಗೆ ಗೊತ್ತಿರೋವಂಥ ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಬರೀ ಬ್ಯಾಡ್ ಕಾಮೆಂಟ್ ಅಲ್ಲ, ತುಂಬ ತುಂಬ ಒಳ್ಳೆ ಕಮೆಂಟ್ಸ್ನ ಕೊಡ್ತೀರಾ. ನಾವು ರಾಯ್ ಭಕ್ತರಿದ್ದೀವಿ, ತುಂಬ ಚೆನ್ನಾಗಿದೆ, ರಾಯರ ಬಗ್ಗೆ ತುಂಬ ವಿಷಯಗಳನ್ನ ತಿಳಿಸ್ಕೊಟ್ರಿ ಅಂತ ಎಲ್ಲ ಒಂದಷ್ಟು ಮೆಸೇಜ್ಗಳನ್ನ ಕಮೆಂಟ್ಗಳನ್ನ ಮಾಡ್ತಾ ಇರ್ತೀರಾ. ಅಂಥವರಿಗೆಲ್ಲ ನಿಮಗೆಲ್ಲರಿಗೂ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಯರು ನಿಮಗೂ ಕೂಡ ಎಲ್ಲರಿಗೂ ಒಳ್ಳೇದು ಮಾಡಲಿ. ತುಂಬ ಇಷ್ಟವಾಗಿರೋ ಅಂಥದ್ದು ಸಜ್ಜಿಗೆ ಮಾಡ್ತಾರೆ. ಅದು ಗೋಧಿ ಹಿಟ್ಟಿನ ಸಜ್ಜಿಗೆನ ಮಾಡ್ತಾರೆ. ಅದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತಲೂ. ಆಮೇಲೆ ಅಕ್ಷತೆ, ಅಕ್ಷತೆನ ಮಾಡಿ ಇಟ್ಕೊಳ್ಳೋ ಅಂಥದ್ದು. ತುಳಸಿ ಅಂದರೆ ತುಂಬ ಇಷ್ಟ ಅಂತೆ, ತುಳಸಿ ದಳ, ಆಮೇಲೆ ಕಣಿಗಿಲೆ ಹೂವು. ಸೊ ಅದು ಆದಷ್ಟು ಪ್ರತಿ ಗುರುವಾರ ನಾವು ಪೂಜೆ ಮಾಡುವಾಗ ಯೆಲ್ಲೋ ಮತ್ತು ಆರೆಂಜು, ಹಳದಿ ಮತ್ತು ಸೊ ಆರೆಂಜು ಬಟ್ಟೆ ಹಾಕೊಂಡ್ರೆ ತುಂಬ ರಾಯರಿಗೆ ಬೇಗ ಹತ್ರ ಆಗ್ತೀವಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಿಮ್ಮ ಹತ್ರ ಇದ್ದರೆ ಅದನ್ನು ಹಾಕ್ಕೊಂಡು ಪೂಜೆ ಮಾಡಿ, ಭಕ್ತಿಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ, ಮಡಿಯಿಂದ ಮಾಡಿದ್ರೆ ಸಾಕು. ರಾಯರಿಗೆ ಅಷ್ಟು ಹೂವು ಹಾಕಿ ಇಷ್ಟು ನೈವೇದ್ಯ ಮಾಡಿದೆ ಇಷ್ಟು ಪೂಜೆ ಏನಿಲ್ಲ, ನಮ್ಮ ಮನಸ್ಸು ಶುದ್ಧವಾಗಿಟ್ಕೊಂಡು. ಆಮೇಲೆ ಇನ್ನೊಂದೇನು ಗೊತ್ತಾ, ನಾವು ಪ್ರತಿ ಸತಿ ರಾಯರನ್ನ ನೆನೆಸ್ಕೊಂಡು ಪೂಜೆ ಮಾಡುವಾಗ ನಾವು ಮಂತ್ರಾಲಯದಲ್ಲೇ ಇದ್ದೀವೇನೋ, ನಮ್ಮ ಮನಸ್ಸನ್ನ ಮನಸ್ಸಿನೊಳಗಡೆ ನಾವು ನಮಸ್ಕಾರ ಹಾಕುವಾಗ, ನಾವು ಪೂಜೆ ಮಾಡುವಾಗ ರಾಯರನ್ನ ಮನಸ್ಸಲ್ಲಿ ನೆನೆಸ್ಕೊಳ್ಬೇಕು. ಮಂತ್ರಾಲಯದಲ್ಲಿರೋ ಅಂಥ ಬೃಂದಾವನನ ನೆನೆಸ್ಕೊಂಡು ಪೂಜೆ ಮಾಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅದೊಂದಷ್ಟು ವಿಷಯನ ನಿಮ್ಮ ಹತ್ರ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟು ವಿಷಯನ ನಿಮ್ಮ ಹತ್ರ ಹೇಳ್ಕೊಬೇಕಾಗಿತ್ತು. ಮೇಯ್ನಾಗಿ ಬೃಂದಾವನದ ಬಗ್ಗೆ. ನಂತರನೇ ಎಷ್ಟೊಂದು ಜನ ತಗೊಳ್ಬೇಕು ಅಂತ ಆಸೆ ಪಡ್ತಿರ್ತೀರ, ಆಲ್ರೆಡಿ ತೊಗೊಂಡು ಬಂದು ಪೂಜೆ ಮಾಡ್ತಾ ಇರ್ತೀರ. ನಿಮ್ಗೆ ಹತ್ರದಲ್ಲಿರೋ ಯಾವ್ದಾರ ಮಠಕ್ಕೆ ಹೋಗಿ ಕೇಳಿ ವಿಚಾರಿಸಿ ಆಮೇಲೆ ಪೂಜೆ ಮಾಡಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಇನ್ನೊಂದಷ್ಟು ವಿಷಯದ ಜೊತೆ ನಿಮ್ಮ ಜೊತೆ ಮೀಟ್ ಆಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹಾಗೆಯೇ ಎಲ್ಲ ಕೊನೆಯಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮೆಲ್ಲರಿಗೂ ಭಗವಂತ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ. Love you all. Thank you so much friends.